ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಟೈಲರ್ಸ್ಗಳಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು tools ಅಂದರೆ ಇದು. ಬಿಗಿನರ್ಸು ಈ ಒಂದು ಟೂಲ್ಸನ್ನು ಈಸಿಯಾಗಿ ಉಪಯೋಗಿಸ್ಕೊಂಡು ನೀವು ದಾರನ ಸುತ್ತಬೋದು ಫ್ರೆಂಡ್. ಇದನ್ನು ನಾವು ದಾರ ಸುತ್ತುವಂಥ ಒಂದು tools ಅಂತಲೇ ಕರಿತೀವಿ. ದಾರ ಸುತ್ತೋದು ಕೊಡಿ ಅಂತ ಕೇಳಿದರೆ ಶಾಪಲ್ಲಿ ಕೊಡ್ತಾರೆ ನಿಮಗೆ. ಸೊ ಇದರಿಂದ ಏನು ಉಪಯೋಗ, ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಈಗ ನಾನು ಡೀಟೇಲ್ಸು ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದರೆ ಅವರೆಲ್ಲರಿಗೂ thanks friends. So ನೋಡಿ, ಇಲ್ಲಿ ನಾವು ಇದನ್ನು ಬಾಬಿನ್ ಏನಿದೆ, ಈ ಬಾಬಿನಿಗೆ ದಾರ ಸುತ್ತೋದಕ್ಕೆ ಅಂತ ನಾವು ಉಪಯೋಗಿಸುವಂಥ tools ಇದು. ಇದನ್ನು ಉಪಯೋಗಿಸೋದ್ರಿಂದ ಈ ಗಾಲಿ ಏನಿದೆ, ಮಿಷಿನ್ ಗಾಲಿ, ಮೆಟಲ್ಲು ಅವೆಲ್ಲ ಹಾಳಾಗೋಗೋದಿಲ್ಲ, ಮತ್ತು ಬಾಬಿನ್ ಕೂಡ ಹಾಳಾಗೋಗೋದಿಲ್ಲ. ಸೊ ನಾವು ಡೈರೆಕ್ಟಾಗಿ ಚಕ್ರಕ್ಕೆ ಹಿಡಿಯೋದ್ರಿಂದ ಇದು ಏನಾಗುತ್ತೆ, ಇಲ್ಲೆಲ್ಲ ಸೌದೋಗುತ್ತೆ. ಮಷಿನ್ ಗಾಲಿ ಏನಿದೆ ಆ ಮೆಟಲ್ಗೆ ಈ ಮೆಟಲ್ಲು ಎರಡು ತಾಕೋದ್ರಿಂದ ಅದು ಕೂಡ ಹಾಳಾಗೋಗುತ್ತೆ, ಮತ್ತು ಇದು ಕೂಡ ಹಾಳಾಗೋಗುತ್ತೆ. ಸೊ ಈ ಥರ ಹಾಳಾಗೋದಾಗ ಯಾವ ರೀತಿ ಗ್ಯಾಪ್ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಡೈರೆಕ್ಟಾಗಿ ಹಿಡಿಯೋದ್ರಿಂದ ಇಲ್ಲೆಲ್ಲ ಮೆಟಲೆಲ್ಲ ಏನಾಗುತ್ತೆ, ಸವಿಯೋ ಚಾನ್ಸಸ್ ಇದ್ದು ಗ್ಯಾಪ್ ಅನ್ನೋದು ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ ಸುತ್ತಲೂ ಗ್ಯಾಪ್ ಅನ್ನೋದು ಕಾಣಿಸುತ್ತೆ. ಈ ರೀತಿ ನೀವು ಆ ಚಕ್ರಕ್ಕೆ ಹಿಡಿತಾ ಹೋದಾಗ ಸೌದು ಸೌದು ಈ ರೀತಿ ಬರುತ್ತೆ. ಈ ರೀತಿ ಗ್ಯಾಪ್ ಇದ್ದಾಗ ಏನಾಗುತ್ತೆ, ಒಳಗಡೆ ಮೆಷಿನಲ್ಲಿ ಕೂರಿಸಿದಾಗ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಆ ದಾರ ಎಳ್ಕೊಬೇಕಾದ್ರೆ ಇದು ಅಲ್ಲಾಡೋದ್ರಿಂದ ಗಂಟು ಗಂಟಾಗಿ ಹೊರ ಬರುತ್ತೆ ಅದು thread ಅನ್ನೋದು. ಹಾಗಾಗಿ ಈ ಒಂದು ಈ ಬಾಬಿಂದ ಏನಿದೆ ದಾರ ಸುತ್ತಬೇಕಾದ್ರೆ ನಾವು ಈ ಒಂದು ಟೂಲ್ಸನ್ನು ಉಪಯೋಗಿಸಿದ್ರೆ ಅದು ಹಾಳಾಗೋಗಲ್ಲ, ಹಾಗೆ ಇರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಹಳೆ ಬಾಬಿನ್ಗಳೇನಿದೆ ಅದು ಸೌದೋಗಿರುತ್ತೆ ಆಲ್ರೆಡಿ, ಯಾಕಂದರೆ ಇಲ್ಲೂ ಕೂಡ ಅದು ಸುತ್ತುತ್ತಾ ಇರುತ್ತೆ. ಮತ್ತು ನಾವು ದಾರ ಸುತ್ತಬೇಕಾದ್ರೂ ಮೆಟಲ್ಗೆ ಹಿಡಿದು ಸುತ್ತೋದ್ರಿಂದ ಅದು ಕೂಡ ಹಾಳಾಗೋಗುತ್ತೆ. ಸೊ ನೋಡಿ, ಇದು ಏನಿದೆ, ಇದು ಕರೆಕ್ಟಾಗಿ ಫಿಲ್ ಆಗಿದೆ, ಎಲ್ಲೂ ಕೂಡ ಗ್ಯಾಪ್ ಅನ್ನೋದು ಇಲ್ಲ. ಸೊ ಈ ರೀತಿ ಆದಷ್ಟು ನಾವು ಉಪಯೋಗಿಸ್ಬೇಕು. ಆಮೇಲೆ ನೋಡಬೇಕು, ಇದು ಸೆಟ್ ಆಗುತ್ತೋ ಇಲ್ಲ ಅನ್ನೋದು ಕೂಡ ನೋಡಿ ತಗೋಬೇಕಾಗತ್ತೆ. ಯಾಕಂದರೆ ಇದರಲ್ಲೂ ಕೂಡ ಸೈಜು ವೇರಿಯೇಷನ್ ಅನ್ನೋದು ಬರುತ್ತೆ. ಇದು ಕೂಡ ನೋಡಿ ಸ್ವಲ್ಪ ಗ್ಯಾಪ್ ಅನ್ನೋದು ಬರ್ತಾ ಇದೆ. ಈ ರೀತಿ ಗ್ಯಾಪ್ ಇದ್ದಾಗ ಒಳಗಡೆ ದಾರ ಎಳಿಬೇಕಾದ್ರೆ ಇಲ್ಲಿಂದ ಅದು ಅಲ್ಲಾಡುತ್ತೆ. ಅಲ್ಲಾಡ್ಬೇಕಾದ್ರೆ ಅದೇನಾಗುತ್ತೆ, ನೀಟಾಗಿ ಹೊರಗೆ thread ಅನ್ನೋದು ಬರೋದಿಲ್ಲ. ಆಮೇಲೆ ಇದಕ್ಕೆ ಕರೆಕ್ಟಾಗಿ ಈ ಒಂದು ಹೋಲ್ ಏನಿದೆ ಇದು ಕೂಡ ಕರೆಕ್ಟಾಗಿ ಇರಬೇಕು. ಸೊ ತುಂಬ ಒಳಗೋಗಿ ಇಲ್ಲಿ ಕುತ್ಕೊಂತು ಅಂದರೆ ಅದು ತುಂಬ ಲೂಸ್ ಆಗಿದೆ ಅಂತ ಅರ್ಥ. ಸೊ ನೋಡಿ, ಇಷ್ಟಾದರೂ ನಿಮಗೆ ಕೂರಬೇಕಾಗತ್ತೆ. ಎಲ್ಲದೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇದು ಫುಲ್ ಹೋಗಿ ಇಲ್ಲಿ ಕುತ್ಕೊಳ್ತಾ ಇದೆ.
ಇನ್ನು ಕೆಲವು ತುಂಬ ಒಳಗಡೆ ಹೋಗಿ ಬರುತ್ತೆ, ಇಲ್ಲಿವರೆಗೂ ಕೆಲವೊಂದು ಬರುತ್ತೆ, ಅಂಥವನ್ನೆಲ್ಲ ಉಪಯೋಗಿಸ್ಲೇಬಾರ್ದು ಫ್ರೆಂಡ್ಸ್. ಯಾಕಂದರೆ ಅದು ಆಲ್ರೆಡಿ ಲೂಸ್ ಆಗಿರೋದ್ರಿಂದ ಒಳಗಡೆ ಹೋದಾಗ ಅದು ದಾರ ಅನ್ನೋದು ಪರ್ಫೆಕ್ಟಾಗಿ ಬರಲ್ಲ. ನೋಡಿ, ಇದು ಎಷ್ಟು ಮಟ್ಟಿಗೆ ಕಾಣಿಸ್ತಾ ಇದೆ. ಇದು ಈ ಥರ ಲೂಸ್ ಇರೋವಂಥದ್ದೆಲ್ಲ ನಾವು ಉಪಯೋಗಿಸಿದ್ರೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಸೊ ಈಗ ನಾನು ಈ ಟೂಲ್ಸನ್ನು ಉಪಯೋಗಿಸ್ಬಿಟ್ಟು ಯಾವ ರೀತಿ ದಾರ ಸುತ್ತೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಈಗ ಈ ಒಂದು ಟೂಲ್ಸನ್ನು ಉಪಯೋಗಿಸ್ಬಿಟ್ಟು ದಾರ ಸುತ್ತೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈಗ ಫಸ್ಟು ನಾನು ಇಲ್ಲಿ ದಾರ ಏನಿದೆ ದಾರನ ಸ್ವಲ್ಪ ಸುತ್ಕೊಬೇಕು. ಈ ರೀತಿ ಸುತ್ಕೊಂಡು ಎಡ್ಜ್ ಏನಿದೆ ಅದನ್ನು ನೀಟಾಗಿ ಫೋಲ್ಡ್ ಆಗಬೇಕು ಒಳಗಡೆ ರೀತಿ ಇದನ್ನು ಮೇಲೆ ಸುತ್ತಬೇಕು. ಸುತ್ತಬಿಟ್ಟು ಇದೇನಿದೆ ಇದನ್ನು ನಾವು ಇನ್ಸರ್ಟ್ ಮಾಡಬೇಕು. ಇದರೊಳಗೆ ಇನ್ಸರ್ಟ್ ಮಾಡಿದಾಗ ಈ ರೀತಿ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ನಾವು ಯಾವಾಗಲೂ ಇದನ್ನು ಹಿಡಿತಿದೀವಿ ಫಸ್ಟ್ ಇಲ್ಲಿ. ಇದನ್ನು ನಾವು ಈಗ ಚಕ್ರಕ್ಕೆ ಹಿಡಿಬಾರ್ದು, ಇದನ್ನ ಹಿಡಿಬೇಕು. ಇಲ್ಲಿದೆ ನೋಡಿ, ಇದು ಕೂಡ ಸೇಮು ಬಾಬಿನ್ ಟೈಪೇ ಇದೆ, ಚಕ್ರಕ್ಕೆ ಕರೆಕ್ಟಾಗಿ ಇದು ಸೂಟ್ ಆಗುತ್ತೆ. ತುಂಬ ಅಗಲ ಇರುವಂಥ ಚಕ್ರ ಇದ್ದರೆ ನೀವು ಇಲ್ಲಿ ಸೈಡ್ಗೆ ಹಿಡಿಬೋದು. ಇದು ಅಗಲ ತುಂಬ ಕಡಿಮೆ ಇರೋದ್ರಿಂದ ನಾನು ಕರೆಕ್ಟಾಗಿ ಇಲ್ಲಿ ಮ್ಯಾಚ್ ಆಗುತ್ತೆ ಅಂತ ಹಿಂಗೆ ಹಿಡಿತೀನಿ ಫ್ರೆಂಡ್ಸ್. ಸೊ ನಿಮಗೇನಾದರೂ ಇದು ತುಂಬ ಅಗಲ ಇದ್ದು ಅದು ಬರ್ತಾ ಇಲ್ಲ ಅಂದರೆ ಈ ರೀತಿ ಕ್ರಾಸಾಗಿ ಹಿಡಿಬೇಕಾಗತ್ತೆ. ಕ್ರಾಸಾಗಿ ಹಿಡಿದ್ರೆ ಅದು ಸುತ್ತೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ದಾರಾನ ಸುತ್ತೀನಿ. ಸೊ ಯಾವಾಗಲೂ ಇದು ಮುಂಭಾಗಕ್ಕೆ ಇರಬೇಕು. ನೆಕ್ಸ್ಟ್ ನಾವು ಅದು ಪ್ಲಾಸ್ಟಿಕ್ಕಿಂದ ಏನಿದೆ ಬಾಬಿನ್ ಥರದ್ದು ಅದನ್ನು ನಾವು ಗಾಲಿಗೆ ಹಿಡಿಬೇಕು. ಮೆಟಲಿಂದ ಬಾಬಿನ್ ಏನಿದೆ ಅದನ್ನು ಹಿಡಿಬಾರ್ದು ಫ್ರೆಂಡ್ಸ್. ನೋಡಿ, ಇದನ್ನು ಒತ್ತಿ ಹಿಡಿಬಾರ್ದು, ಯಾವಾಗಲೂ ಹಗುರವಾಗಿ ಇಟ್ಕೊಂಡ್ರೆ ಅದು ನೀಟಾಗಿ ತಿರುಗುತ್ತೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಟೂಲ್ಸ್ ಇದು. ಮೆಟಲ್ ಕೂಡ ಹಾಳಾಗೋಗಲ್ಲ, ಬಾಬಿನ್ ಕೂಡ ಹಾಳಾಗೋಗೋದಿಲ್ಲ. ಆಮೇಲೆ ದಾರ ಸುತ್ತೋದಾದರೆ ಫುಲ್ಲು ಫಿಲ್ ಆಗೋ ರೀತಿ ಸುತ್ತಬೇಕು, ಒಂದೇ ಸೈಡು ಸುತ್ತಬಾರ್ದು ಫ್ರೆಂಡ್ಸ್. ನಾವು ಅದನ್ನು ಆ ಕಡೆ ಈ ಕಡೆ ಜರುಗಿಸ್ತಾ ಇದ್ರೆ ಅದು ನೀಟಾಗಿ ಸುತ್ತಕೊಳ್ಳುತ್ತೆ. ಆಮೇಲೆ ಟೈಟಾಗಿ ಇಟ್ಕೊಂಡು ಸುತ್ತಬೇಕು ಯಾವಾಗಲೂ. ದಾರ ಏನಿದೆ ಅದನ್ನು ಟೈಟಾಗಿ ಇಟ್ಕೋಬೇಕು, ಆ ಟೂಲ್ಸ್ ಏನಿದೆ ಅದನ್ನು ಹಗುರವಾಗಿ ಇಟ್ಕೋಬೇಕು. ಸೊ ನೋಡಿ, ಫುಲ್ಲು ಫಿಲ್ ಆಗಿದೆ. ಈಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದು ಉಪಯೋಗಕ್ಕೆ ಬರುತ್ತೆ. ಬಿಗಿನರ್ಸ್ ಯಾರ್ಯಾರು ಇದ್ದೀರಾ ಮೊದಲೇ ತಂದು ಇಟ್ಕೊಳ್ಳಿ. ಕೇವಲ 20 ರೂಪಾಯಿ ಇರುತ್ತಷ್ಟೇ ಇದು ಪ್ಲಾಸ್ಟಿಕ್ಕಿಂದು. ಸೊ ನೀವು ಹೊಸ ಮಿಷಿನ್ ತೊಗೊಂಡಿದ್ರೆ ಅದ್ರ ಜೊತೆ ಇದನ್ನು ತೊಗೊಂಡ್ರೆ ಆ ಮೆಟಲ್ ಏನಿದೆ ಅದು ಪಾಲಿಶ್ ಇರುತ್ತಲ್ವ ಮೇಲ್ ಶೈನಿಂಗಿಂದು ಮೆಟಲಿಂದು, ಅದು ಹೋಗೋದಿಲ್ಲ. ನಮ್ದು ಆಲ್ರೆಡಿ ಹೋಗಿದೆ, ಯಾಕಂದರೆ.